ಚನ್ನರಾಯಪಟ್ಟಣದ ಸರ್ಕಾರಿ ಇಲಾಖೆಯಲ್ಲಿ ನಡೆಯುತ್ತಿರುವಂತಹ ಭ್ರಷ್ಟಾಚಾರವನ್ನು ವಿರೋಧಿಸಿ ವಿವಿಧ ಸಂಘಟನೆಯ ಮುಖಂಡರು, ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆಯ ಮುಖಂಡರು ಸರ್ಕಾರಿ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ರಾಜಕಾರಣಿಗಳ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಗಾಂಧಿ ವೃತ್ತದಿಂದ ಹೊರಟಂತಹ ಪ್ರತಿಭಟನೆ ಮಿನಿ ವಿಧಾನಸೌಧದವರೆಗೆ ಬಿಎಂ ರಸ್ತೆಯಲ್ಲಿ ಸಾಗಿ ಸತ್ಯಾಗ್ರಹ ನೆರವೇರಿಸಿದ್ದಾರೆ.
ತಹಸೀಲ್ದಾರ್, ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿನ ಭ್ರಷ್ಟಾಚಾರ ನಿಲ್ಲಲಿ, ನಿಲ್ಲಲಿ. ಭ್ರಷ್ಟಕ್ಕಾಗಿ ಲಂಚಕ್ಕಾಗಿ ರೈತರನ್ನು ಅಲಸುವ ಪದ್ಧತಿ ನಿಲ್ಲಲಿ, ನಿಲ್ಲಲಿ. ಅಕ್ರಮ ಭೂ ಮಂಜೂರಾತಿ ಮಾಡುವ ತಹಸೀಲ್ದಾರ್ ಕಚೇರಿಗೆ ಹೇಳಿ ಧಿಕ್ಕಾರ. ಸರ್ಕಾರಿ ಭೂಮಿಗಳನ್ನು ಅಕ್ರಮವಾಗಿ ಮಾಡುವ ತಹಸೀಲ್ದಾರ್ ಕಚೇರಿಗೆ ಹೇಳಿ ಧಿಕ್ಕಾರ. ತಹಸೀಲ್ದಾರ್ ಕುರ್ಚಿನ ಗುರಿ ಮಾಡಕ್ ಬಂದಿದ್ದೀವಿ. ಏನೇ ವ್ಯಕ್ತಿ ಇವತ್ತು ಎಕ್ಸ್ ವೈ ಜೆಡ್, ಇವತ್ತು ಎಕ್ಸ್ ಇರ್ತಾರೆ, ನಾಳೆ ವೈ ಬರ್ತಾರೆ, ನಾಳೆ ಜೆಡ್ ಬರ್ತಾರೆ. ನಮಗೆ ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕು, ಹೌದಾ ಅಲ್ವಾ? ಇವತ್ತು ಇವ್ರಿದ್ದಾರೆ, ನಾಳೆ ಬೆಳಿಗ್ಗೆ ಇವರೆಲ್ಲ ಕೇಂದ್ರಿತವಾಗಿ ನಾವು ಮಾತಾಡ್ಲಿಕ್ಕೆ ಇಲ್ಲಿ ಬಂದಿಲ್ಲ. ಕಚೇರಿಗೆ ಇವತ್ತು ಬರ್ಲಿಕ್ಕೆ ಭಯ ಪಡುವಂತ ಪರಿಸ್ಥಿತಿ ಇದೆ, ಹೌದಲ್ವಾ? ಯಾಕೆ ಅಲ್ಲಿ ಹೋದ್ರೆ ಅವ್ರನ್ನ ಗೌರವಿಸೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಭ್ರಷ್ಟಾಚಾರ ಅನ್ನೋದು ಹಾಸುಹೊಕ್ಕಾಗಿದೆ. ಅದರಿಂದ ನಮ್ಮ ಕೆಲಸ ಕಡಿಮೆನೋ ಜಾಸ್ತಿನೋ? ನಮ್ ಕೆಲಸ ಕಡಿಮೆನೋ ಜಾಸ್ತಿನೋ? ನಮ್ ಕೆಲಸ ಬಹಳ ಇದೆ. ಅದನ್ನ ಹೇಳಲಿಕ್ಕೆ ನಾವು ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ಕಾರ್ಯಾಂಗ ಭ್ರಷ್ಟಾಚಾರಕ್ಕೆ ಕಾರಣರಾದ್ರೆ ಶಾಸಕಾಂಗ ಹದ್ದುಬಸ್ತಲ್ಲಿ ಇಡಬೇಕು, ಹೌದಲ್ವಾ? ಹೌದಲ್ವಾ? ಇಲ್ಲ ಇಲ್ಲ, ಹಿಂದ್ಗಡೆ ರೈತರ ಧ್ವನಿ ಬರ್ತಾ ಇಲ್ಲ. ಪಾಪ ಜನರ ಪರಿಸ್ಥಿತಿನ ಕಣ್ಣಲ್ಲಿ ನೀರಾಕ್ತಾರೆ. ಹತ್ತು ಗಂಟೆಗೆ ಕೋರ್ಟಿಗೆ ಬಂದು ನಿಂತ್ಕೊಂಡು ಅಲೀತಾರೆ, ಲಾಯರ್ಗಳ ಕಚೇರಿ ಅಲೀತಾರೆ. ಯಾ ಕಾರಣ ಯಾರು? ಕಾರಣ ಇದೇ ಕೇಂದ್ರ ಸ್ಥಾನ. ಇವರು ದಾಖಲಾತಿಯನ್ನು ಸರಿ ಮಾಡಿದ್ರೆ ನ್ಯಾಯಾಲಯದಲ್ಲಿ ಒಂದೇ ಒಂದು ಪ್ರಕರಣ ಇರೋದಿಲ್ಲ. ನಡೆಸಿದ್ರೆ ಅದಕ್ಕೊಂದು ಆಯಸ್ಸು ಇರಬೇಕು, ಅದಕ್ಕೊಂದು ಗುರಿ ಇರಬೇಕು, ಅದಕ್ಕೊಂದು ಧ್ಯೇಯ ಇರಬೇಕು. ಅದು ಸಂವಿಧಾನದ ಚೌಕಟ್ಟಿನೊಳಗೆ ನಾವು ಹೋರಾಟವನ್ನ ನಡೆಸಬೇಕು. ಈ ಎಲ್ಲವನ್ನ ಸಮಗ್ರವಾಗಿ ಚರ್ಚೆ ಮಾಡಿ ನಾವು ಈ ಒಂದು ಕಾರ್ಯಕ್ರಮವನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಒಂದು ವೇಳೆ ನಾನು ಭ್ರಷ್ಟಾಚಾರದ ಬಗ್ಗೆ ನಿಮಗೆ ಬಹಳ ಹೇಳಕ್ಕೆ ಏನಿಲ್ಲ, ಯಾಕೆಂದ್ರೆ ನೀವೆಲ್ಲರೂ ಕೂಡ ಈ ಸಾಮಾಜಿಕ ಜಾಲತಾಣಗಳು ಬಂದ ನಂತರ ಭ್ರಷ್ಟಾಚಾರವನ್ನ ನೀವೆಲ್ಲರೂ ಕೂಡ ನಿಮ್ ಕಣ್ಮುಂದೆ ನೋಡ್ಬಿಟ್ಟಿದ್ದೀರಿ, ನೋವುಗಳನ್ನ ಅನುಭವಿಸಿದ್ದೀರಿ, ಸಂಕಟಗಳನ್ನ ಅನುಭವಿಸಿದೀವಿ. ಓಹೋ, ಈಗೂ ಇದೆಯೇ ಅಂತ. ಈಗ ಮೇಡಮ್ ಅವರು ಹೇಳಿದ್ರು, ಅವ್ರು ಮೇಡಮ್ ಅವರು ಎಲ್ ಎಲ್ ಬಿ ಓದಿದ್ದಾರೆ, ಅವರು ಅಡ್ವೊಕೇಟ್ ಮಾಡ್ತಾ ಇಲ್ಲ, ಆದ್ರೆ ಲಾಯರ್ ಓದಿದ್ದಾರೆ. ಲಾಯರ್ ಓದಿದವರ ಅನುಭವವನ್ನ ನಿಮ್ ಮುಂದೆ ಹೇಳಿದ್ದಾರೆ, ಅವ್ರೇನೆಲ್ಲ ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥ ಅಂಶವನ್ನು ಹೇಳಿದ್ದಾರೆ.